Hi friends, welcome to Quiz Information. ನಾನು ಕೇಳುವ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಾದಲ್ಲಿ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ. ನಮ್ಮ ರಾಷ್ಟ್ರಧ್ವಜವನ್ನು ವಿನ್ಯಾಸಗೊಳಿಸಿದವರು ಯಾರು? A Pingali Venkayya, B Mahatma Gandhiji, C Sardar Vallabhbhai Patel, D Jawaharlal Nehru. ಉತ್ತರ ಎ ಪಿಂಗಲಿ ವೆಂಕಯ್ಯ. ನಮ್ಮ ರಾಷ್ಟ್ರಧ್ವಜವನ್ನು ವಿನ್ಯಾಸಗೊಳಿಸಿದವರು ಪಿಂಗಲಿ ವೆಂಕಯ್ಯ. ಎರಡನೇ ಪ್ರಶ್ನೆ. ರಾಮನಾಥ್ ಗೋಯಂಕಾ ಪ್ರಶಸ್ತಿಯನ್ನು ಯಾವ ಕ್ಷೇತ್ರದ ಸಾಧನೆಗಾಗಿ ಕೊಡಲಾಗುತ್ತದೆ? ಎ ನಾಟಕ, ಬಿ ವಿಜ್ಞಾನ, ಸಿ ಪತ್ರಿಕೋದ್ಯಮ, ಡಿ ಸಾಂಸ್ಕೃತಿಕ. ಉತ್ತರ ಸಿ ಪತ್ರಿಕೋದ್ಯಮ. ರಾಮನಾಥ್ ಗೋಯಂಕಾ ಪ್ರಶಸ್ತಿಯನ್ನು ಪತ್ರಿಕೋದ್ಯಮ ಕ್ಷೇತ್ರದ ಸಾಧನೆಗಾಗಿ ಕೊಡಲಾಗುತ್ತದೆ. ಮೂರನೇ ಪ್ರಶ್ನೆ. ಒಲಿಂಪಿಕ್ಸ್ ಪಂದ್ಯಗಳಲ್ಲಿ ಪದಕ ಪಡೆದ ಮೊದಲ ಭಾರತೀಯ ಮಹಿಳೆ ಯಾರು? A PT Usha, B Karnam Malleswari, C Mary Kom, D PV Sindhu. ಉತ್ತರ ಬಿ ಕರ್ಣಂ ಮಲ್ಲೇಶ್ವರಿ. ಒಲಿಂಪಿಕ್ಸ್ ಪಂದ್ಯಗಳಲ್ಲಿ ಪದಕ ಪಡೆದ ಮೊದಲ ಭಾರತೀಯ ಮಹಿಳೆ ಕರ್ಣಂ ಮಲ್ಲೇಶ್ವರಿ. ನಾಲ್ಕನೇ ಪ್ರಶ್ನೆ. ಭಾರತದಲ್ಲಿ ಸ್ಥಾಪನೆಯಾದ ಮೊದಲ ಮೆಟ್ರೋ ಯಾವುದು? A Mumbai metro, B Bengaluru metro, C Kolkata metro, D Delhi metro. ಉತ್ತರ ಸಿ ಕೋಲ್ಕತ್ತಾ ಮೆಟ್ರೋ. ಭಾರತದಲ್ಲಿ ಸ್ಥಾಪನೆಯಾದ ಮೊದಲ ಮೆಟ್ರೋ ಕೋಲ್ಕತ್ತಾ ಮೆಟ್ರೋ. ಐದನೇ ಪ್ರಶ್ನೆ. ಭಾರತದ ಪ್ರಪ್ರಥಮ ಅಧ್ಯಾಪಕಿ ಯಾರು? A Annie Besant, B Sarojini Naidu, C Ramadevi Pandit, D Savitribai Phule.
ಉತ್ತರ ಡಿ ಸಾವಿತ್ರಿಬಾಯಿ ಫುಲೆ. ಭಾರತದ ಪ್ರಪ್ರಥಮ ಅಧ್ಯಾಪಕಿ ಸಾವಿತ್ರಿಬಾಯಿ ಫುಲೆ. ಇನ್ನೂ ಹೆಚ್ಚಿನ ರಸಪ್ರಶ್ನೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. Thanks for watching.